ಯಶಸ್ವಿ 24ನೇ ವಾರ್ಷಿಕೋತ್ಸವ ಪ್ರಯುಕ್ತವಾಗಿ ವಿಕಾಸ್ ಕರಿಯರ್ ಅಕಾಡೆಮಿ ಮತ್ತು ಕಂಪ್ಯೂಟರ್ ಶಿಕ್ಷಣ ವತಿಯಿಂದ ಒಂದು ದಿನದ ಉದ್ಯೋಗ ಮೇಳ ಧಾರವಾಡದ ಅಂಜುಮನ್ದಲ್ಲಿ ನಡೆಯಿತು. ಇನ್ನು ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಮುತ್ತುರಾಜ್ ಮಾಕಡವಾಲಿ ಅವರು ಈ ಕಾರ್ಯಕ್ರಮವನ್ನು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿ ನಂತರ ಮಾತನಾಡಿ, ಎಲ್ಲ ವಿದ್ಯಾರ್ಥಿಗಳು ಈ ಉದ್ಯೋಗ ಮೇಳದ ಸದುಪಯೋಗ ಪಡೆದುಕೊಳ್ಳಿ ಎಂದು ವಿನಂತಿಸಿದರು.
ಇನ್ಫಾರ್ಮೇಶನ್ ಇರುತ್ತೆ. ಸೊ ಚಪ್ಪಾಳೆ ಮೂಲಕ ನಾವು ಈ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗುವ ಮೂಲಕ ಉದ್ಘಾಟನೆ ಮಾಡೋಣ. ಉದ್ಘಾಟಿಸಿದ ಮುತ್ತುರಾಜ್ ಮಾಕಡವರಿಗೆ ತುಂಬ ಹೃದಯದ ಧನ್ಯವಾದಗಳು. ಸೊ ಇವತ್ತು ಬೆಳಗ್ಗೆ 10 ಗಂಟೆಗೆ ಫೋನ್ ಮಾಡಿ ಕರೆಸಿದ್ದೀನಿ ನಮ್ಮ ಮುಖ್ಯ ಅತಿಥಿಗಳಿಗೆ. ಅಷ್ಟು ನಾವು ಆತ್ಮೀಯರು ಅಂತ ಹೇಳಲಿಕ್ಕೆ ನಾನು ಬಯಸ್ತೀನಿ. ಬರ್ರಿ ಅಮ್ಮ, ನಾಲ್ಕು ಮಂದಿ ಬರ್ರಿ, ಬರ್ರಿ. ಮತ್ತೊಮ್ಮೆ ಚಪ್ಪಾಳೆ.
7 ಕೋಟಿ ಕನ್ನಡಿಗರಲ್ಲಿ ನಾನು ಒಬ್ಬನಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳೋದು ಏನಪ್ಪಾ ಅಂತಂದ್ರ, ಇವತ್ತು ಮುಖ್ಯವಾಗಿ ನಮ್ಮ ವಿಕಾಸ್ ಕೆರಿಯರ ಶಿವ ಆಗಿರ್ತಕ್ಕಂಥ ಮುಜಾವರ್ ಸಾಹೇಬರು ಸಾಮಾನ್ಯ ಅಲ್ಲ. ಈಗಾಗಲೇ ಇದನ್ನ ಅಮೇರಿಕಾ ಸಿಸ್ಟಮ್ದಲ್ಲಿ ದೊಡ್ಡ ಕೆರಿಯರ್ ತೊರೆಯಕ್ಕೆ 11 ಕೋಟಿ ರೂಪಾಯಿನ ಠೇವಣಿ ಇಟ್ಟಾರ. 11 ಕೋಟಿ ರೂಪಾಯಿನ ಬ್ಯಾಂಕ್ನಲ್ಲಿ ಠೇವಣಿ ಇಟ್ಟಿದ್ದಾರ. ಅರ್ಥ ಆಯ್ತಾ? ಸಂಘ ಸಂಸ್ಥೆಗಳು ದುಡ್ಡದು, ಅವ್ರದ್ದು ದುಡ್ಡಲ್ಲ. ಅದಕ್ಕ ಆ 11 ಕೋಟಿಗೆ ಅವರು ಹಸ್ತಾಕ್ಷರ ಮಾಡಿ ಈ ಚಿಕ್ಕ ಸಂಸ್ಥೆ ಈಗ ಸುಮಾರು ಒಂದು 25ರಿಂದ 28 ವರ್ಷ ಸೇವೆ ಸಂಸ್ಥೆ ಇದೆ. ಇದನ್ನ ದೊಡ್ಡ ಒಂದು ರಾಷ್ಟ್ರೀಯ ಮಟ್ಟದಲ್ಲಿ ಅಂತಂದ್ರ ಜಗತ್ತಿನ 18 ರಾಷ್ಟ್ರದಲ್ಲಿ ಇದು ಒಂದು ಅಂತೇಳಿ ಮಿಂಚಬೇಕು. ಜಗತ್ತಿನ 18 ರಾಷ್ಟ್ರದಲ್ಲಿ ಭಾರತ ದೇಶ ಹಿಡ್ದೆ. ಅದಕ್ಕ ಇಲ್ಲಿ ಏನ್ ನಡಾಗತೈತಿ ಕಿವಿ ಕೊಟ್ಟು ಕೇಳ್ರಿ ವಿದ್ಯಾರ್ಥಿಗಳ. ಈಗ ಈ ಶಿವ ಅವರು 11 ಕೋಟಿ ಪ್ರಾಜೆಕ್ಟ್ ಸುಮಾರು ಇನ್ನೂ ಒಂದು 2, 3, ಒಂದು 5 ವರ್ಷದವರೆಗೆ ಒಳಗೆ ಅದು ಮಾಡ್ಬೇಕಂತ ಆಸೆ ಪಟ್ಟಿದ್ದಾರೆ. ಅದಕ್ಕೆಲ್ಲ ನಿಮ್ಗೆ ಸಹಕಾರ ಬೇಕು. ಮತ್ತೆ ಅವ್ರ ವ್ಯಕ್ತಿತ್ವ, ಅವ್ರ ಹೋರಾಟ, ಅವ್ರು ಹೆಂಗದಾರಪ್ಪ ಅಂದ್ರೆ ನಿಮ್ಗೆ ಗೊತ್ತಿಲ್ಲ. ಅವ್ರು ಏನಾದ್ರು ಸಾಮಾನ್ಯವಾಗಿ ಇರ್ಲಿಲ್ಲಪ್ಪ ಅಂದ್ರೆ ನಾವು ಬರ್ತಾ ಇರ್ಲಿಲ್ಲ. ನಾನು All India Rajiv Gandhi Charitable Trust chairman, Hubli Dharwad Congress chairman, ಇನ್ನೂ ಬಹಳಷ್ಟಿದೆ. ನಮ್ಮಂತ ವ್ಯಕ್ತಿಗಳು ಇವ್ರು ಬಂದಾರಪ್ಪ ಅಂದ್ರೆ ಅವ್ರ ವ್ಯಕ್ತಿತ್ವ, ಅವ್ರ ವಿದ್ಯೆ, ಅವ್ರ ಇದು, ಅವ್ರ ಶಿವ, ಅವ್ರ ಸಂಸ್ಥೆಯಲ್ಲಿ ನಿಮ್ಮೆಲ್ಲರೂ ಕೊಡುವಂತ ಪ್ರೀತಿ, ಒಂದು ವಿಶ್ವಾಸ, ಇದೆಲ್ಲ ಅವರಲ್ಲಿ ಅಡಗಿದೆ. ಅವರು ನಿಜವಾಗ್ಲೂ ನಿಮ್ಗೆ ಉದ್ಯೋಗದ ಬಗ್ಗೆ ಖಾತ್ರಿ ಕೊಡ್ತಾ ಇದ್ದಾರೆ. ಇಷ್ಟು ಜನರಲ್ಲಿ ಒಂದು 8ನೇ ಸಿಗ್ಬೋದು, 4ನೇ ಭಾಗ ಜನರುಗಳು ಸಿಗ್ಬೋದು. ಅದನ್ನ ತಾವೆಲ್ಲ ಅರ್ಥಪೂರ್ವಕವಾಗಿ ಮಾಡ್ಬೇಕು. ಈಗ ವಿಷಯ ಏನಂತಂದ್ರೆ, ಕರ್ನಾಟಕ ರಾಜ್ಯದಲ್ಲಿ ಧಾರವಾಡ ಜಿಲ್ಲೆಯಲ್ಲಿ ಹಿಂದೂ, ಮುಸ್ಲಿಂ, ಸಿಖ್, ಸಿಂಧಿ, ಶಾಹಿಗಳಾಗಿ ಬಾತಿರ್ತಕ್ಕಂಥ ನಾವೆಲ್ಲ ನೌಕರಿ ಬರ್ಬೇಕು, ಅದನ್ನ ಮಾಡ್ಬೇಕು, ಇದನ್ನ ಮಾಡ್ಬೇಕು, ಕ್ಲಾರ್ಕ್ ಆಗ್ಬೇಕು, ಟೀಚರ್ ಆಗ್ಬೇಕು, ಇನ್ಸ್ಪೆಕ್ಟರ್ ಆಗ್ಬೇಕು, PS ಆಗ್ಬೇಕು, ಸಮಾಜ ಸೇವೆ ಆಗ್ಬೇಕು, ರಾಜಕಾರಣಗೊಳ್ಬೇಕಂತೇಳಿ ಹಗಲು ರಾತ್ರಿ ನಾವೆಲ್ಲ ಕನ್ಸು ಕಾಣ್ತಾ ಇದ್ದೇವೆ. ನಮ್ಮ ಹಣೆ ಬರದಲ್ಲಿ ಬ್ರಹ್ಮ ಏನೇನ್ ಬರ್ದಿದ್ದ ಅನ್ನೋದು ಗೊತ್ತಾಗೋದಿಲ್ಲ. ಅದಕ್ಕೆ ನಾವು ಪ್ರಯತ್ನ ಮಾಡ್ತಾ ಇರ್ಬೇಕು. ಒಂದ್ ಗಿಡದಾಗ 10 ಹಣ್ಣು ಕಾಣ್ತವೆ, ಅದು ನಮ್ಮ ಕೈಗೆ ನೆಲಕಲಿಲ್ಲ ಅಂದ್ರೂ ಪರವಾಗಿಲ್ಲ, ಅದಕ್ಕೆ ಒಂದಲ್ಲ 10 ಕಲ್ಲು ಒಗಿಬೇಕು. ನಮ್ಮ ಹಣೆ ಬರ್ದಾಗ ಇತ್ತಪ್ಪ ಅಂದ್ರೆ ಬಿದ್ದೇ ಬರ್ತೈತಿ. ಹಣೆ ಬರ್ದಾಗ ಬಂದಿಲ್ಲಪ್ಪ, ಈ ಹಣ್ಣ ಬಿದ್ದಿಲ್ಲಪ್ಪ ಅಂತೇಳಿ ಸೆರೆ ಕುಡ್ದು ಪಾನ್ ಪರಾಗ್ ತಿಂದು ಟೆನ್ಷನ್ ಮಾಡ್ಕೋಬಾರ್ದ. ನೀ ಭಾರತ ದೇಶದ ಪ್ರಜೆ, ನೌಕರಿ ಸಿಗ್ಲಿಲ್ಲ ನಾ ಸೆರೆ ಕುಡ್ದೆ, ನಾ ಪೇಟೆಗೆ ಅಡ್ಡಾಡ್ದೆ, ನಾ ತಲೆ ಕೆಡ್ಸ್ಕೊಂಡೆ, ನಾ ಬೀರ್ ಕುಡ್ದೆ ಅಂತೇಳಿ ಓಡಾಡ್ರ ಆಗ್ಬಿಟ್ರೆ ನಿಮ್ಮ ಭವಿಷ್ಯ ಬರಬಾರ್ದು. ಭಾರತ ಮಾತೆ ನಿಮ್ಮನ್ನ ಹೆತ್ತಬೇಕಾದ್ರ ಆಕಿ ಎಷ್ಟು ಕಷ್ಟಪಟ್ಟು ಇಟ್ಟಿರ್ತಾಳೆ ಗೊತ್ತೈತೆ? ತಂದೆ ತಾಯಿ ಹೊಲ ಮನಿ ಒತ್ತಿ ಇಟ್ಟು ನಿಮ್ಗೆ ಎಷ್ಟು ಕಷ್ಟಪಟ್ಟು ಕಲ್ಸಾಕತ್ತಿರ್ತಾರ, ಅದನ್ನ ಕನ್ಸ್ ಕಾಣ್ರಿ. ನೀವು ಮದುವೆ ಮಾಡ್ಕೋರಿ, ಮಹಾಲಕ್ಷ್ಮಿ ಅಂತ ಹೆಂಡತಿನ ಮದುವೆ ಮಾಡ್ಕೋರಿ, ಮಹಾಲಕ್ಷ್ಮಿ ರಾಜ್ಕುಮಾರ್ ಅಂತ ಗಂಡನ ಮದುವೆ ಮಾಡ್ಕೊಂಡು ಸುಖವಾಗಿವ್ರಿ ಭಾರತ ದೇಶದ ಉದ್ದಗಲಕ್ಕೂ. ಅದು ದೂಸರಾ ವಿಚಾರ. ಅದಕ್ಕ ಒಂದೇದ್ ಮಾತು, ನೀವು ಕರ್ನಾಟಕ ರಾಜ್ಯದ ಕನ್ನಡಿಗರು, ನೌಕರಿ ಸಿಗಲಿ ಬಿಡ್ಲಿ, ನೆಲ ಗುದ್ದಿ ನೀರ್ ತೆಗೆದು ಕುಡಿತೇನೆ ಅನ್ನುವಂತ ಧೈರ್ಯ ನಿಮ್ ಕಡೆ ಇರ್ಬೇಕು. ಡಾಕ್ಟರ್ ರಾಜ್ಕುಮಾರ, ಕರ್ನಾಟಕದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಇದ್ದ, 8ನೇ ತಪ್ಪ ಫೇಲ್ ರೀ, 8ನೇ ಕ್ಲಾಸ್ ಫೇಲ್ ಆಗಿ ಇಡೀ ಕರ್ನಾಟಕ ರಾಜ್ಯಕ್ಕ ಫೇಮಸ್ ಆಗಿ ಸಿನಿಮಾದಾಗ ಎಂತ ವ್ಯಕ್ತಿ ಆಗ್ಬಿಟ್ರು. ಅರ್ಥ ಆಯ್ತಪ್ಪ? 4 ಮಕ್ಕಳ ತಂದೆ ಆದ್ರೂ ಕೂಡ 50,000 ಹೆಣ್ಮಕ್ಳು ಕ್ಯೂ ಹಚ್ಚಿದ್ರು ಮದುವೆ ಮಾಡ್ಕೋರಿ ರಾಜ್ಕುಮಾರ್ ನನ್ಗಂತೇಳಿ. ಅದಕ್ಕ ಈ ಟೈಪ್ ವ್ಯಕ್ತಿತ್ವ ಒಳಗೆ ಬೆಳಿಬೇಕು. ನೀವೆಲ್ಲ ನನ್ನ ಅಣ್ಣ ತಮ್ಮ ತಂಗಿಗಳು ಅಕ್ಕಗಳು ತಂಗಿಗಳು, ನಿಮ್ಮ ಭವಿಷ್ಯ ಉಜ್ವಲವಾಗಲಿ. ಆ ಭಾರತ ಮಾತೆ, ಕನ್ನಡ ತಾಯಿ ಮಾತೆ ನಿಮಗೆಲ್ಲರಿಗೂ ಒಳ್ಳೆ ಉದ್ಯೋಗ ಅದು ಇದು ನಿಮ್ಮ ಮನಸ್ಸಿಗೆ ತಕ್ಕಂತೆ ಏನಾದ್ರೂ ಒಂದು ಕೊಡ್ಲಿ. ನೀವು ಕೂಡ ಭಾರತ ಮಾತೆಯನ್ನು ಗೌರವಿಸ್ರಿ, ಕನ್ನಡಿಗರನ್ನು ಗೌರವಿಸಿ. ಮೊದಲನೇ ಮಾತು ಹಿರಿಯರನ್ನ ಗೌರವಿಸ್ಬೇಕು. ಏ ಇವ್ರು ನೌಕರಿ ಕೊಡ್ಲಿಲ್ಲ, 4 ಮಂದಿ ಕೊಟ್ರು, 5ನೇದವ್ರು ಕೊಡ್ಲಿಲ್ಲ, 5ನೇದವ್ರಿಗೆ ಯಾಕೆ ಸಿಗ್ಲಿಲ್ಲ, ಅವ್ರದ್ದು ಏನ್ ಮಿಸ್ಟೇಕ್ ಇತ್ತು, ಎಲ್ಲಿ ಮಾರ್ಕ್ಸ್ನಲ್ಲಿ ಹೆಚ್ಚು ಏನ್ ಕಡಿಮೆ ಆಯ್ತು, ಅದ್ರ ಬಗ್ಗೆ ಯೋಚನೆ ಮಾಡ್ರಿ. ಯಾವಾಗಲೂ ನಾವು ಕನ್ನಡಿಗರ ಅನ್ನೋದು ಮರಿಬಾರ್ದು. ರೈತ ನೆಲ ಗುದ್ದಿ ನಾ ನೀರು ಕುಡ್ತೇನೋ ಅಂತ ವಿಶ್ವಾಸ ನಿಮ್ಮ ಹತ್ರ ಇರ್ಲಿ ಅಂತ ಹೇಳ್ತಾ, ನನ್ನೆಲ್ಲ ಭಾರತೀಯರಿಗೆ, ನನ್ನ ಎಲ್ಲ ಕನ್ನಡಿಗರಿಗೆ, ಧಾರವಾಡ ಸೇರಿದ ಪ್ರತಿಯೊಬ್ಬ ಅಕ್ಕ ತಂಗಿ ಅಣ್ಣ ತಮ್ಮಂದಿರಿಗೆ ನಾ ವಂದನೆ ಹೇಳ್ತಾ ನನ್ನ ಮಾತು.
ಇನ್ನು ಈ ಉದ್ಯೋಗ ಮೇಳದಲ್ಲಿ 500ಕ್ಕೂ ಹೆಚ್ಚು ಅಭ್ಯರ್ಥಿಗಳು ಭಾಗವಹಿಸಿದ್ದು, ಇದರಲ್ಲಿ 300 ಅಭ್ಯರ್ಥಿಗಳಿಗೆ ನೌಕರಿ ಪತ್ರವನ್ನ ನೀಡಿ ಸನ್ಮಾನಿಸಲಾಯಿತು. ಈ ಒಂದು ಉದ್ಯೋಗ ಮೇಳದಲ್ಲಿ 25ಕ್ಕೂ ಹೆಚ್ಚು ಕಂಪನಿಗಳು ಭಾಗವಹಿಸಿದ್ದವು. ಇನ್ನು ಈ ಕಾರ್ಯಕ್ರಮದಲ್ಲಿ ಸುಮಾರು 300ರಿಂದ 350 ಜನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಆಗಮಿಸಿದ್ದರು.
ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಸಂಸ್ಥೆಯ ನಿರ್ದೇಶಕ ಹಾಗೂ ವ್ಯವಸ್ಥಾಪಕರಾದ ಅಹಮದ್ ಮುಜಾವರ್ ಮಾತನಾಡಿ, ವಿದ್ಯಾರ್ಥಿಗಳಿಗೆ ಕೌಶಲ್ಯವನ್ನು ಅಭಿವೃದ್ಧಿಗೊಳಿಸಿಕೊಳ್ಳಲು ಸಲಹೆ ನೀಡಿದರು.
ಆದಮೇಲೆ ನಾನು ಜಾಯಿನ್ ಆಗಿದ್ದು ಒಂದು ಹೈಸ್ಕೂಲಿಗೆ ಜಾಯ್ನ್ ಆಗಿದೆ. I mean, as a English teacher. So my first salary was ₹800. To be frank with you, ನನ್ನ ಮೊದಲನೆಯ ಸ್ಯಾಲ್ರಿ ಎಷ್ಟಿದ್ರಿ? ಕೇವಲ ₹800. I did not see the salary. I thought I wanted have experience. I wanted to work. I didn't want to sit at home because I am being a eldest son at my home. I had more responsibility. So I started working. I wanted to settle as early as possible. So ಅವತ್ತು ಆ ಜಾಬ್ ಸೇರ್ಕೊಂಡೆ ಅಂತ ಹೇಳಿ ನಾನು ಇವತ್ತು ನಿಮ್ಮ ಮುಂದೆ ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ. 23 ವರ್ಷದಿಂದ ಈ ಒಂದು ಸಂಸ್ಥೆಯನ್ನು ಕಟ್ಟಿ ಬೆಳೆಸಿ ಈ ಸಂಸ್ಥೆಯನ್ನು ಮುಂದುವರಿಸ್ತಾ ಇದ್ದೀನಿ. ಕಾರಣ ಇಷ್ಟೇ, ಎಕ್ಸ್ಪೀರಿಯನ್ಸ್. ಏನು ಹೇಳಿ? Experience, dedication, hard work, patience. ಏನು ಹೇಳಿ? ಪೇಷನ್ಸ್. ಏನು ಹೇಳಿ? ಪೇಷನ್ಸ್. ಒಂದು.
ಸಮಾಜದಲ್ಲಿ ಬಹಳಷ್ಟು ಉದ್ಯೋಗಗಳಿದ್ದು, ಆದರೆ ಎಲ್ಲ ಉದ್ಯೋಗಗಳಿಗೂ ಇಂಗ್ಲಿಷ್ ಹಾಗೂ ಕಂಪ್ಯೂಟರ್ ಶಿಕ್ಷಣದ ಮಹತ್ವವನ್ನು ವಿವರಿಸಿದರು. ಇನ್ನು ಇದೇ ವೇಳೆಯಲ್ಲಿ ಮುಖ್ಯ ಅತಿಥಿಯಾಗಿ ಆಗಮಿಸಿದ ಮುತ್ತುರಾಜ್ ಮಾಕಡ್ವಾಲಿ ಅವರನ್ನ ಸನ್ಮಾನಿಸಲಾಯಿತು. ಈ ಕಾರ್ಯಕ್ರಮದ ವಂದನಾರ್ಪಣೆಯನ್ನ ಮಾಸ್ಟರ್ ಪವನ್ ಮುಜಾವರ್ ನೆರವೇರಿಸಿದರು.